ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ ಬಳಿಕ ರಾಜ್ಯ ಬಿಜೆಪಿಯಲ್ಲಿನ ಭಿನ್ನಮತಕ್ಕೆ ತಾತ್ಕಾಲಿಕ ಬ್ರೇಕ್ ಬಿದ್ದಂತಾಗಿದೆ. ಇದರ ಬೆನ್ನಲ್ಲೇ ಇತರ ಭಿನ್ನಮತೀಯ ಮುಖಂಡರ ಮನವೊಲಿಸಲು ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಆಪ್ತರು ಮುಂದಾಗಿದ್ದಾರೆ. ಯತ್ನಾಳ್ ಕಾರಣಕ್ಕಾಗಿ ಭಿನ್ನಮತೀಯರ ಗುಂಪು ಬಲಗೊಂಡಿತ್ತು. ಯಾವಾಗ ಯತ್ನಾಳ್ರನ್ನ ಪಕ್ಷದಿಂದ ಹೊರ ಹಾಕಿದ್ರು, ಆಗಿನಿಂದ ಭಿನ್ನಮತೀಯರ ಬಣದ ಇತರ ಮುಖಂಡರು ಸೈಲೆಂಟ್ ಆಗಿದ್ದಾರೆ. ಇದನ್ನೇ ಲಾಭ ಮಾಡಿಕೊಂಡು ವಿಜಯೇಂದ್ರ ಈಗ ಅಖಾಡಕ್ಕಿಳಿದಿದ್ದಾರೆ. ವಿಜಯೇಂದ್ರ ಪಕ್ಷದಲ್ಲಿದ್ದಾಗ ರೆಬೆಲ್ ನಾಯಕರು ಫುಲ್ ಆಕ್ಟಿವ್ ಆಗಿದ್ರು. ಒಂದಲ್ಲ ಒಂದು ವಿಷಯಕ್ಕೆ ವಿಜಯೇಂದ್ರ ವಿರುದ್ಧ ಮುಗಿ ಬೀಳ್ತಾ ಇದ್ರು. ಯಾವಾಗ ಯತ್ನಾಳ್ ವಿರುದ್ಧ ಕ್ರಮ ಆಯ್ತೋ ರೆಬೆಲ್ ನಾಯಕರು ಫುಲ್ ಸೈಲೆಂಟ್ ಆದ್ರು. ಎಲ್ಲಿಯೂ ಕೂಡ ವಿಜಯೇಂದ್ರ ವಿರುದ್ಧ ಬಾಯಿ ಬಿಡ್ತಾ ಇಲ್ಲ. ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧ ಅನ್ನುತ್ತಾ ಬಾಯಿಗೆ ಬೀಗ ಹಾಕೊಂಡಿದ್ದಾರೆ. ಇದನ್ನೆಲ್ಲ ಗಮನಿಸಿರುವ ವಿಜಯೇಂದ್ರರನ್ನ ಓಲೈಸಲು ಮುಂದಾಗ್ತಾ ಇದ್ದಾರೆ. ತಮ್ಮ ಆಪ್ತರನ್ನ ಬಿಟ್ಟು ಅವರ ಜೊತೆ ಮಾತುಕತೆಗೆ ಇಳಿದಿದ್ದಾರೆ. ಅಸಮಾಧಾನ ಹೋಗಲಾಡಿಸಲು ರಣತಂತ್ರ ಹೆಣೀತಿದ್ದಾರೆ. ಈ ನಿಟ್ಟಿನಲ್ಲಿ ವಿಜಯೇಂದ್ರ ಆಪ್ತರು ಭಿನ್ನಮತೀಯರನ್ನ ಸಂಪರ್ಕಿಸಿ ವಿಜಯೇಂದ್ರ ಅವರೊಂದಿಗಿನ ಮುನಿಸು ತಣಿಸಲು ಪ್ರಯತ್ನ ನಡೆಸಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಇಷ್ಟು ದಿನ ಬಿಜೆಪಿಯಲ್ಲಿ ಶೀತಲ ಸಮರ ಆಗಾಗ ಸ್ಫೋಟ ಆಗ್ತಾ ಇತ್ತು. ಅವರವರ ನಡುವೆ ಯಾವುದೂ ಸರಿ ಇಲ್ಲ ಅನ್ನೋದು ಮೇಲಿಂದ ಮೇಲೆ ಹೊರ ಬೀಳ್ತಾ ಇತ್ತು. ಆದರೆ ವಿಜಯೇಂದ್ರ ಜಾಣ ಹೆಜ್ಜೆ ಇಟ್ಟಿದ್ದಾರೆ. ಯತ್ನಾಳ್ ಟೀಮ್ನ ಭೇಟಿ ಮಾಡೋ ಕೆಲಸ ಮಾಡ್ತಿದ್ದಾರೆ ಅನ್ನೋದು ಅಧಿಕೃತವಾಗಿ ಎಲ್ಲೂ ಗೊತ್ತಾಗದೇ ಇದ್ರು ರಾಜಕೀಯ ವಲಯದಲ್ಲಿ ಇಂತಹದ್ದೊಂದು ಸುದ್ದಿ ಆಗ್ತಾ ಇದೆ. ಆದರೆ ಈ ಪ್ರಯತ್ನಕ್ಕೆ ಭಿನ್ನಮತೀಯರು ಎಷ್ಟರ ಮಟ್ಟಿಗೆ ಸ್ಪಂದಿಸ್ತಾರೆ ಅನ್ನೋದು ಮಾತ್ರ ಇನ್ನೂ ಖಚಿತ ಆಗಿಲ್ಲ. ಈ ಕ್ಷಣದವರೆಗೂ ಯತ್ನಾಳ್ ಅವರು ಪಕ್ಷದಿಂದ ಹೊರ ಹೋಗಿದ್ರು, ಭಿನ್ನಮತೀಯರೊಂದಿಗೆ ಸತತ ಸಂಪರ್ಕದಲ್ಲಿದ್ದಾರೆ. ಆದರೆ ಮೊದಲಿನ ಆತ್ಮೀಯತೆ ಉಳಿದಿಲ್ಲ. ಯತ್ನಾಳ್ ಹೊರ ಹೋದ ಬಳಿಕ ಮುಂದೇನು ಅನ್ನೋ ಆತಂಕದಲ್ಲಿರುವ ಹಲವರು ಅತಂತ್ರ ಸ್ಥಿತಿಗೆ ಸಿಲುಕಿದ್ದಾರೆ ಎನ್ನಲಾಗ್ತಾ ಇದೆ. ಈ ಹಿಂದೆ ಕೂಡ ವಿಜಯೇಂದ್ರ ಯತ್ನಾಳ್ ಬಣದ ಮುಖಂಡರನ್ನ ಸಂಪರ್ಕಿಸಿ ಮನವೊಲಿಸುವ ಪ್ರಯತ್ನ ನಡೆಸಿದ್ರು. ಆದರೆ ಪ್ರಯೋಜನವಾಗಿರಲಿಲ್ಲ. ಈಗ ಬದಲಾದ ಸನ್ನಿವೇಶದಲ್ಲಿ ಈ ಪ್ರಯತ್ನ ಸಕ್ಸಸ್ ತಂದು ಕೊಡುತ್ತಾ ಅನ್ನೋ ಚರ್ಚೆ ಶುರುವಾಗಿದೆ. ಆತ್ಮೀಯರೇ, ಕಾಂಗ್ರೆಸ್ ಸರ್ಕಾರದ ಬೆಲೆ ಏರಿಕೆ ಖಂಡಿಸಿ ವಿಜಯೇಂದ್ರ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಹಮ್ಮಿಕೊಂಡಿರುವ ಜನಾಕ್ರೋಶ ಯಾತ್ರೆ ಸಕ್ಸಸ್ ಆಗಿದೆ. ವಿಜಯೇಂದ್ರ ಅವರ ನಡೆ ಬಗ್ಗೆ ಮುನ್ಸ್ಕೊಂಡಿದ್ದ ಎರಡನೇ ಹಂತದ ಮುಖಂಡರ ಪೈಕಿ ಬಹುತೇಕರು ಈಗ ತಟಸ್ಥರಾಗಿ ಪಕ್ಷದ ಮುಖ್ಯವಾಹಿನಿಯೊಂದಿಗೆ ಗುರುತಿಸಿಕೊಳ್ತಿದ್ದಾರೆ. ಇನ್ನು ಯತ್ನಾಳ್ ಬಣದ ಮೊದಲ ಸಾಲಿನಲ್ಲಿರುವ ಮುಖಂಡರನ್ನ ಮನವೊಲಿಸುವಲ್ಲಿ ಸಕ್ಸಸ್ ಆದ್ರೆ ಪಕ್ಷದಲ್ಲಿನ ಭಿನ್ನಮತವೇ ಅಂತ್ಯಗೊಳ್ಳುತ್ತೆ ಅನ್ನೋದು ವಿಜಯೇಂದ್ರ ಆಪ್ತರ ಲೆಕ್ಕಾಚಾರ. ಇದೇ ತಿಂಗಳ ಅಂತ್ಯ ಅಥವಾ ಬರುವ ಮೇ ಮೊದಲ ವಾರದಲ್ಲಿ ರಾಜ್ಯ ಬಿಜೆಪಿ ಅಧ್ಯಕ್ಷರ ನೇಮಕ ಆಗುವ ಸಾಧ್ಯತೆ ಇದೆ. ಆ ಹೊತ್ತಿಗೆ ಭಿನ್ನಮತ ತಣ್ಣಗಾದಲ್ಲಿ ವಿಜಯೇಂದ್ರ ಅವರ ಮುಂದುವರಿಕೆಗೆ ಯಾವುದೇ ಅಡ್ಡಿ ಇಲ್ಲದಂತಾಗುತ್ತದೆ.
ಅಷ್ಟರೊಳಗೆ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು ಅನ್ನೋದು ವಿಜಯೇಂದ್ರ ಅವರ ಪ್ಲಾನ್. ಆತ್ಮೀಯರೇ, ಒಟ್ನಲ್ಲಿ ಯತ್ನಾಳ್ ಕ್ರಮದ ಬೆನ್ನಲ್ಲೇ ರೆಬೆಲ್ ನಾಯಕರು ಸೈಲೆಂಟ್ ಆಗಿದ್ದಾರೆ. ಇದನ್ನೇ ಲಾಭ ಮಾಡಿಕೊಂಡು ವಿಜಯೇಂದ್ರ ಅವರ ಮನವೊಲಿಸುವ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಇದು ಸಕ್ಸಸ್ ಆದಲ್ಲಿ ಅವರ ಮುಂದಿನ ರಾಜಕೀಯ ದಾರಿ ಮತ್ತಷ್ಟು ಸುಲಭ ಆಗಲಿದೆ. ಜೊತೆಗೆ ವಿಜಯೇಂದ್ರರನ್ನ ವಿರೋಧಿಸುವವರು ಯಾರೂ ಇಲ್ಲದಂತಾಗುತ್ತೆ. ಆದರೆ ಮನವೊಲಿಸುವ ಕೆಲಸ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ, ಭಿನ್ನಮತೀಯರು ಯಾವ ರೀತಿ ಸ್ಪಂದಿಸ್ತಾರೆ, ಇದರಲ್ಲಿ ವಿಜಯೇಂದ್ರ ಯಶಸ್ವಿ ಆಗ್ತಾರ ಕಾದ್ ನೋಡಬೇಕಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.